ಬೀದರ್ನಲ್ಲಿ ಶೂಟ್ಔಟ್ ಮಾಡಿ ಹಣ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹಣ ತುಂಬಿರುವಂತ ಟ್ರಂಕ್ ಆಗಿರ್ಬೋದು, ಪಲ್ಸರ್ ಬೈಕ್ ಆಗಿರ್ಬೋದು, ಇವ್ಯಾವುದ್ರ ಬಗ್ಗೆನೂ ಕೂಡ ಸುಳಿವು ಸಿಗ್ತಾ ಇಲ್ಲ. ಪ್ರಕರಣ ನಡೆದು 4 ದಿನ ಕಳೆದಿದೆ, ಆದರೂ ಕೂಡ ಹಣದ ಪೆಟ್ಟಿಗೆ, ಬೈಕ್ ಬಗ್ಗೆ ಯಾವ ಸುಳಿವು ಸಿಗ್ತಾ ಇಲ್ಲ. ಆದ್ರೆ ಬೀದರ್ ಮತ್ತೆ ಹೈದರಾಬಾದ್ನಲ್ಲಿ ದರೋಡೆಕೋರರು ಇದ್ದಾರೆ ಅನ್ನೋದರ ಸುಳಿವು ಪತ್ತೆಯಾಗಿದೆ. ಕೃತ್ಯಕ್ಕೆ ಬಳಸಿದ ಬೈಕ್, ಹಣದ ಪೆಟ್ಟಿಗೆ ಬಗ್ಗೆ ಪತ್ತೆ ಹಚ್ಚೋದ್ರಲ್ಲಿ ವಿಫಲರಾಗಿದ್ದಾರೆ ಪೊಲೀಸರು. ರಾಬರಿ ಮಾಡಿದ ಇಬ್ರು ಫೈರಿಂಗ್ ತರಬೇತಿಯನ್ನ ಪಡೆದಿರುವಂತ ಮಾಹಿತಿ ಇದೆ. ಇಬ್ಬರನ್ನ ಏಕಾಏಕಿ ಗುಂಡಿಟ್ಟು ಸಾಯಿಸಬೇಕು ಅಂತ ಹೇಳಿದ್ರೆ ಇವರೇನಾದ್ರೂ ಶಾರ್ಪ್ ಶೂಟರ್ಸ್ಗಳಾಗಿದ್ರಾ? ಈಗ ಬರ್ತಾ ಇರುವಂತ ಮಾಹಿತಿಯ ಪ್ರಕಾರ ಇವರು ಫೈರಿಂಗ್ ತರಬೇತಿಯನ್ನ ಪಡೆದಿದ್ರು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಅವತ್ತಿನ ದಿನ ಹಣದ ಬಾಕ್ಸ್ ಜೊತೆಗೆ ಪರಾರಿ ಆಗ್ತಾರೆ, ಬೈಕ್ನಲ್ಲಿ ಬಂದಿರ್ತಾರೆ, ಇಬ್ಬರು ಇರ್ತಾರೆ. ಆ ಹಣದ ಬಾಕ್ಸ್ ಅನ್ನ ಬೈಕ್ನಲ್ಲಿ ಇಟ್ಟು ಸಾಗಿಸೋದಕ್ಕೂ ಕಷ್ಟಪಡ್ತಿರ್ತಾರೆ. ಬೀದರ್ನಲ್ಲಿ ದರೋಡೆ ಬಳಿಕ ಇದೀಗ ರಾಯಚೂರಿನಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಹೈ ಅಲರ್ಟ್ ಆಗಿದ್ದಾರೆ ಪೊಲೀಸರು. ತೆಲಂಗಾಣ, ಆಂಧ್ರ ಪ್ರದೇಶದ ಗಡಿ ರಾಯಚೂರಿನಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ. ನಿನ್ನೆ ರಾತ್ರಿ ಬ್ಯಾಂಕ್ ಅಧಿಕಾರಿಗಳು ಸಿಬ್ಬಂದಿ ಜೊತೆ ಮೀಟಿಂಗ್ ಅನ್ನ ಕೂಡ ಮಾಡಿದ್ದಾರೆ. ಎಸ್ಪಿ ಪುಟ್ಟಮಾದಯ್ಯ ನೇತೃತ್ವದಲ್ಲಿ ಬ್ಯಾಂಕ್ ಸಿಬ್ಬಂದಿ ಜೊತೆ ಚರ್ಚೆ ಕೂಡ ನಡೆದಿದೆ. ರಾಯಚೂರಿನ ಎಸ್ಪಿ ಕಚೇರಿಯಲ್ಲಿ ಬ್ಯಾಂಕ್ನವರ ಜೊತೆ ಸಭೆ ನಡೆಸಿದ್ದಾರೆ. ಕಟ್ಟುನಿಟ್ಟಿನ ಕ್ರಮಕ್ಕೆ ಪೊಲೀಸ್ ಅಧಿಕಾರಿಗಳು ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಎಟಿಎಂಗಳಿಗೆ ಹಣ ತುಂಬುವಂತ ವೇಳೆ ಸೆಕ್ಯೂರಿಟಿ ಗಾರ್ಡ್ ಇರಲೇಬೇಕು, ಆಯಾ ಠಾಣಾ ವ್ಯಾಪ್ತಿ ಪೊಲೀಸರಿಗೆ ಮಾಹಿತಿಯನ್ನ ನೀಡೋದಕ್ಕೂ ಕೂಡ ಸೂಚನೆಯನ್ನ ಕೊಟ್ಟಿದ್ದಾರೆ. ಬ್ಯಾಂಕ್ನ ಭದ್ರತಾ ನಿಯಮಗಳನ್ನ ಉಲ್ಲಂಘಿಸಬಾರದು ಅನ್ನುವಂತ ಸೂಚನೆ ಕೂಡ ಹೋಗಿದೆ. ನಿಯಮ ಉಲ್ಲಂಘಿಸಿದ್ರೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ನೋಡಿ, ಬ್ಯಾಂಕ್ನವರ ನಿರ್ಲಕ್ಷ್ಯ ಅಥವಾ ಎಟಿಎಂ ಏಜೆನ್ಸಿ, ಹಣ ತುಂಬುವಂತ ಏಜೆನ್ಸಿಗಳೇನಿರ್ತಾರೆ ಅವ್ರುಗಳು ಮಾಡಿರುವಂತ ನಿರ್ಲಕ್ಷ್ಯಕ್ಕೆ ಇವತ್ತು ಪೊಲೀಸರು ತಲೆ ಕೆಡಿಸ್ಕೊಳ್ಬೇಕಾಗಿದೆ, ಹುಡುಕಾಡಬೇಕು, ಪತ್ತೆ ಹಚ್ಚಬೇಕು. ಸೊ ಹಾಗಾಗಿ ಇಲ್ಲಿ ಬೀದರ್ ದರೋಡೆಯ ನಂತರದಲ್ಲಿ ರಾಯಚೂರಿನಲ್ಲಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ ಅಂತ ಹೇಳಿದ್ರೆ ಕೆಲವೊಂದು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸಭೆಯನ್ನ ಕರೆದು ರಾಯಚೂರಿನಲ್ಲಿ ಹದ್ದಿನ ಕಣ್ಣಿಟ್ಟಿದ್ದಾರೆ ಪೊಲೀಸರು. ಬ್ಯಾಂಕ್ ಅಧಿಕಾರಿಗಳು ಹಾಗೆ ಸಿಬ್ಬಂದಿ ಜೊತೆ ನಿನ್ನೆ ರಾತ್ರಿನೇ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಜೊತೆಗೆ ಒಂದಷ್ಟು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಸೆಕ್ಯೂರಿಟಿ ಮಸ್ಟ್ ಅಂಡ್ should ಇರಲೇಬೇಕು. ಎಟಿಎಂಗಳಿಗೆ ಹಣ ತುಂಬುವಂತ ಸಂದರ್ಭದಲ್ಲಿ ಸೆಕ್ಯೂರಿಟಿ ಗಾರ್ಡ್ ಇರಲೇಬೇಕು. ಹಾಗೆ ಆಯಾ ಠಾಣಾ ವ್ಯಾಪ್ತಿಯ ಪೊಲೀಸರು ಯಾರಿರ್ತಾರೆ ಅವರಿಗೆ ಮಾಹಿತಿಯನ್ನ ಕೊಡಬೇಕು ಅವತ್ತಿನ ದಿನ. ಹಾಗೆ ಬ್ಯಾಂಕ್ನ ಭದ್ರತಾ ನಿಯಮಗಳನ್ನ ಕೂಡ ಉಲ್ಲಂಘಿಸಬಾರದು ಅನ್ನುವಂತ ಸೂಚನೆ ಕೊಟ್ಟಿದ್ದಾರೆ. ಹಾಗೆ ಮಾಡಿದ್ರೆ ಅದಕ್ಕೆ ಕಟ್ಟುನಿಟ್ಟಿನ ಕ್ರಮ ತಗೋತೀವಿ ಅನ್ನುವಂತ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.